ಶಶಿವದನೆಯರೆಲ್ಲ ದಿವಸಿ ವ್ರತವ ಮಾಡಿರೆ. ಶಶಿಶೇಖರನ ಸತಿಯ ಭಜಿಸಿ ವರವ ಬೇಡಿರೆ. ಶಶಿವದನೆಯರೆಲ್ಲ ದಿವಸಿ ವ್ರತವ ಮಾಡಿರೆ. ಕತ್ಲೇರಾಯನ ಪತ್ನಿಯು ಸುಪುತ್ರ ಪಡೆಯಲು ಇತ್ತ ವಸ್ತ್ರಗಳರ್ಥಿಯಿಂದ ದ್ವಿಜರಿಗೆ ಕೊಡಲು ವರಕಾಳಿಂಗನೆಂದು ನಾಮದಿ ಕರೆದರು ಬುಧರು. ಪರಿಪರಿ ವಿಧದಿಂದ ರಾಜರು ಹರುಷವ ಕರೆದರು. ಶಶಿವದನೆಯರೆಲ್ಲ ದಿವಸಿ ವ್ರತವ ಮಾಡಿರೆ. ಗಿರಿಕಾನನವಾಚರಿಸಿ ಮೃಗ ಸಂಹರಿಸಿ ಬಾಲಕನು ಕರತರ ವ್ಯಾಘ್ರ ಧ್ವನಿಯ ಕೇಳಿ ಮೂರ್ಛೆಗೈದನು. ಮೃತನದ ಸುತಗೆ ಸತಿಯ ಕೊಡಬೇಕೆಂದು ಛಾಟಿಸಿದ, ಸತತ ದ್ರವ್ಯ ಕೊಡುವೆನೆಂದು ಮಾತನಾಡಿದ. ಶಶಿವದನೆಯರೆಲ್ಲ ದಿವಸಿ ವ್ರತವ ಮಾಡಿರೆ. ದ್ವಿಜನ ಸುತನ ಬದಲಿ ಕನ್ನಿಕೆ ತ್ಯಜಿಸಿ ಹೋಗಿರಲು ನಿಜ ಸುತಗೆ ಭಗಿನಿಯ ಕೊಡುವೆನೆಂದು ನುಡಿದರು. ಬೆಳ್ಳಿ ಬಂಗಾರ ಸಹ ನಮಗೆ ಇಡುವುದೆಂದರು. ಕನ್ನಿಕೆ ಮಾಂಗಲ್ಯ ಬಂಧನ ಮಾಡಿ ಹೋದರು. ಶಶಿವದನೆಯರೆಲ್ಲ ದಿವಸಿ ವ್ರತವ ಮಾಡಿರೆ. ರಾಜನು ಹೋಗುವಾಗ ಸೊಸೆಯ ಮನಿಗೇಳಿಂದನು, ಪತಿಯ ಬಿಟ್ಟು ಹೆಂಗೆ ಮನಿಗೆ ಬರುವುದೆಂದಳು. ಪತಿಯ ಬಿಟ್ಟು ಬಂದರೆ ಪತಿವ್ರತವೂ ಇರುವುದೇ, ಹಿತವೂ ಬಯಸಿ ಬಂದರೆ ಸದ್ಗತಿ ದೊರೆಯುವುದೇ. ಶಶಿವದನೆಯರೆಲ್ಲ ದಿವಸಿ ವ್ರತವ ಮಾಡಿರೆ. ಒಂದು ದಿನ ಸುಂದರಿ ಬಂದವರ ಕೇಳಿದಳು, ಮಂದಗಮನೆ ಇಂದು ದಿವಸಿ ವ್ರತವೂ ಅಂದರು. ಹಿಂದೆ ಗೌರಿ ಪೂಜಿಸಿದೆ ಮುಂದೆ ವ್ರತವನ್ನು, ಬಂಧು ಬಳಗ ಇಲ್ಲದಲೇ ಮಾಡುವುದೇನು.
ಶಶಿವದನೆಯರೆಲ್ಲ ದಿವಸಿ ವ್ರತವ ಮಾಡಿರೆ. ನಾರು ಬತ್ತಿ ನೀರು ಎಣ್ಣೆ ಗೌರಿಗೆ ಮಾಡಿದಳು. ಅಪಾರ ಸದಿಗೆ ಮುರಿದು ಗೌರಿ ಪೂಜಿಸಿದಳು. ಹರನುತ ಭಂಡಾರ ಒಡೆದು ಹರುಷವ ಹರೆದನು. ಹರನುತ ಭಂಡಾರ ಒಡೆದು ಹರುಷವ ಹರೆದನು. ವರಕಾಳಿಂಗ ಕ್ಷಣದಲ್ಲೆದ್ದು ಮಾತನಾಡಿದನು. ಪತಿಯು ಸಹಿತದಿ ತಮ್ಮ ಗೃಹಕ್ಕೆ ಬಂದರು. ಸತತ ಮಹಿಮ ನಾರಸಿಂಹನ ಸ್ಮರಣೆ ಮಾಡಿದರು. ಸತತ ಮಹಿಮ ನಾರಸಿಂಹನ ಸ್ಮರಣೆ ಮಾಡಿದರು. ಸತತ ಮಹಿಮ ನಾರಸಿಂಹನ ಸ್ಮರಣೆ ಮಾಡಿದರು. ಶಶಿವದನೆಯರೆಲ್ಲ ದಿವಸಿ ವ್ರತವ ಮಾಡಿರೆ. ಶಶಿಶೇಖರನ ಸತಿಯ ಭಜಿಸಿ ವರವ ಬೇಡಿರೆ. ಶಶಿಶೇಖರನ ಸತಿಯ ಭಜಿಸಿ ವರವ ಬೇಡಿರೆ. ಶಶಿಶೇಖರನ ಸತಿಯ ಭಜಿಸಿ ವರವ ಬೇಡಿರೆ.